ಬೆಂಗಳೂರಿನ ಗಣೇಶೋತ್ಸವದಲ್ಲಿ ಧರ್ಮಸ್ಥಳ ಥೀಮ್. ಧರ್ಮಾಧಿಕಾರಿ ವೀರೇಂದ್ರ ಹೆಗ್ಗಡೆ ರೂಪದಲ್ಲಿ ಗಣೇಶ, ವೀರೇಂದ್ರ ಹೆಗ್ಗಡೆ ರೀತಿಯಲ್ಲಿ ಪಂಚೆ ಶಾಲು ಪೇಟ ಧರಿಸಿದ ಗಣಪತಿ. ಇನ್ನು ಬೆಂಗಳೂರಿನ ಗಣೇಶೋತ್ಸವದಲ್ಲಿ ಧರ್ಮಸ್ಥಳ ಥೀಮ್ ಅನ್ನ ಮಾಡಿರುವಂತದ್ದು. ಧರ್ಮಾಧಿಕಾರಿ ವೀರೇಂದ್ರ ಹೆಗ್ಗಡೆ ರೂಪದಲ್ಲಿ ಗಣೇಶ, ಇನ್ನು ವೀರೇಂದ್ರ ಹೆಗ್ಗಡೆ ರೀತಿಯಲ್ಲಿ ಪಂಚೆ ಶಾಲು ಪೇಟ. ಗಣೇಶನಾಗಿ ವೀರೇಂದ್ರ ಹೆಗ್ಗಡೆ ಸಾರ್ವಜನಿಕರ ಮುಂದೆ ಒಂದ್ ರೀತಿಯಾಗಿ ಸುಳ್ಳು ಪ್ರಚಾರವನ್ನ ಮಾಡಿದ ಬುರುಡೆ ಗ್ಯಾಂಗ್ ಕಂಬಿ ಹಿಂದೆ. ಕಂಬಿ ಹಿಂದೆ ಮಾಸ್ಕ್ ಮ್ಯಾನ್ ಮಹೇಶ್ ತಿಮರೋಡಿ, ದೂತ ಸಮೀರ್ ಹಾಗೂ ಸುಜಾತಾ ಭಟ್ ಫೋಟೋಗಳು. ಈಗಾಗಲೇ ಒಂದೆಡೆ ಅಪಪ್ರಚಾರವನ್ನ ಮಾಡ್ತಾ ಇರುವ ವ್ಯಕ್ತಿಗಳನ್ನ ಇದರಲ್ಲಿ ಮಾಹಿತಿಯನ್ನ ನೀಡ್ತಾ ಇದ್ದಾರೆ. ಮತ್ತೊಂದ್ ಕಡೆ ಧರ್ಮಾಧಿಕಾರಿ ಮಾಡಿದ ಸಾಧನೆಗಳ ಮಾಹಿತಿಯನ್ನ ನೀಡ್ತಾ ಇರುವಂತದ್ದು. ಗಜಾನನ ಭಕ್ತ ಮಂಡಳಿಯಿಂದ ಗಣೇಶೋತ್ಸವ ಆಚರಣೆಯನ್ನ ಮಾಡಿದ್ದಾರೆ. ಇನ್ನು ಬೆಂಗಳೂರಿನ ಗಣೇಶೋತ್ಸವದಲ್ಲಿ ಧರ್ಮಸ್ಥಳದ ರೀತಿಯಲ್ಲಿ ಥೀಮನ್ನ ಮಾಡಿರುವಂತದ್ದು ನೀವು ಕೂಡ ದೃಶ್ಯಾವಳಿಯಲ್ಲಿ ನೋಡ್ತಾ ಇರ್ಬೋದು. ಒಂದ್ ಕಡೆ ವೀರೇಂದ್ರ ಹೆಗ್ಗಡೆ ರೂಪದಲ್ಲಿ ಗಣೇಶ ಇದ್ರೆ, ಇನ್ನೊಂದ್ ಕಡೆ ಗಣೇಶೋತ್ಸವದಲ್ಲಿ ಗಣೇಶ ಥೀಮನ್ನ ಮಾಡಿದ್ದಾರೆ. ಇನ್ನು ಧರ್ಮೋ ರಕ್ಷತಿ ರಕ್ಷಿತ, ಯಾರು ಧರ್ಮವನ್ನ ರಕ್ಷಿಸ್ತಾರೋ ಅವರನ್ನ ಧರ್ಮ ರಕ್ಷಿಸುತ್ತೆ ಅಂತ ಅವರು ಆ ಥೀಮ್ ಮೂಲಕ ಧರ್ಮಸ್ಥಳವನ್ನ ಇಟ್ಕೊಂಡು ಆ ಧರ್ಮಸ್ಥಳದಲ್ಲಿ ಧರ್ಮಾಧಿಕಾರಿಯವರು ಯಾವ ರೀತಿಯಾಗಿ ಶಾಲು ಪಂಚೆಯನ್ನ ಹಾಕ್ತಾರೆ ಅದೇ ರೀತಿಯಲ್ಲಿ ಗಣೇಶವನ್ನ ನಿರ್ಮಾಣವನ್ನ ಮಾಡಿರುವಂತದ್ದು. ಬೆಂಗಳೂರಿನಲ್ಲಿ ಗಣೇಶೋತ್ಸವದಲ್ಲಿ ಧರ್ಮಸ್ಥಳದ ಥೀಮನ್ನ ಇವಾಗ ಧರ್ಮಸ್ಥಳದ ಥೀಮನ್ನ ಅಳವಡಿಸಿರುವಂತದ್ದು. ವೀರೇಂದ್ರ ಹೆಗ್ಗಡೆ ರೀತಿಯಲ್ಲಿ ಪಂಚೆ ಶಾಲು ಪೇಟ ಹಾಕಿಕೊಂಡಿದ್ದಾರೆ. ಗಣೇಶನಾಗಿ ವೀರೇಂದ್ರ ಹೆಗ್ಗಡೆ ಸಾರ್ವಜನಿಕರ ಮುಂದೆ ಬಂದಿರುವಂತದ್ದು. ಇನ್ನೊಂದ್ ಕಡೆ ಕಂಬಿ ಹಿಂದೆ ಬಿದ್ದಿರುವ ಮಹೇಶ್ ತಿಮರೋಡಿ, ಸುಜಾತಾ ಭಟ್, ಮಹೇಶ್ ಮಟ್ಟಣ್ಣನವರ್ ಇವರ ಫೋಟೋವನ್ನ ಹಾಕಿದ್ದಾರೆ. ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಅನ್ನ ನೀಡ್ತಾರೆ ನಮ್ಮ ಪ್ರತಿನಿಧಿ ಲಕ್ಷ್ಮಿ, ಫೋನ್ ಸಂಪರ್ಕದಲ್ಲಿ ಜಾಯಿನ್ ಆಗಿದ್ದಾರೆ. ಎಸ್ ಲಕ್ಷ್ಮಿ, ಒಂದ್ ಕಡೆ ನೋಡ್ತಾ ಇರ್ಬೋದು ಇವಾಗ ಬಹಳಷ್ಟು ಸುದ್ದಿ ಪ್ರಚಾರವಾಗ್ತಾ ಇರೋದೇ ಧರ್ಮಸ್ಥಳದ ಬಗ್ಗೆ. ಇನ್ನು ಗಣೇಶ ಹಬ್ಬದ ನಿಮಿತ್ತವಾಗಿ ವೀರೇಂದ್ರ ಹೆಗ್ಗಡೆಯವರ ರೂಪದಲ್ಲಿ ಗಣೇಶವನ್ನ ನಿರ್ಮಾಣ ಮಾಡಿದ್ದಾರೆ, ಅದು ಬೆಂಗಳೂರಿನಲ್ಲಿ. ಏನಿದೆ ಇದ್ರ ಬಗ್ಗೆ ಹೆಚ್ಚಿನ ಡೀಟೇಲ್ಸ್?
ಎಸ್ ಅಂಕಿತ, ಇತ್ತೀಚೆಗಷ್ಟೇ ಹೆಚ್ಚಿನ ಹೈಪ್ ಅನ್ನ ಪಡೆದಿರುವಂತಹ ಸುದ್ದಿ ಅಂತಂದ್ರೆ ಅದು ಧರ್ಮಸ್ಥಳದ ವಿಚಾರವಾಗಿ 13 ವರ್ಷಗಳ ಬಳಿಕ ಸೌಜನ್ಯ ಕೇಸ್ ಮತ್ತೆ ಬೆಳಕಿಗೆ ಬಂದಿತ್ತು. ಈ ವಿಚಾರವಾಗಿ ಹೆಚ್ಚಾಗಿ ಧರ್ಮಸ್ಥಳದ ವಿಚಾರ ಇತ್ತೀಚೆಗೆ ಮುನ್ನೆಲೆಗೆ ಬಂದಿರುವಂತದ್ದು. ಈಗ ಟ್ವಿಸ್ಟ್ ಮೇಲೆ ಟ್ವಿಸ್ಟ್ ಸಿಕ್ಕು ಸದ್ಯಕ್ಕೆ ಸ್ವಲ್ಪ ಶಾಂತತೆ ಪಡೆಯುವಂತಹ ಸಂದರ್ಭದಲ್ಲಿ ಈಗ ಗಣೇಶೋತ್ಸವ ಸಂದರ್ಭದಲ್ಲಿ ಏನು ಭಕ್ತಾದಿಗಳಿದಾರೋ, ಧರ್ಮಸ್ಥಳದ ಭಕ್ತಾದಿಗಳಾಗಿರ್ಬೋದು, ಗಣೇಶನ ಭಕ್ತಾದಿಗಳು ವೀರೇಂದ್ರ ಹೆಗ್ಗಡೆಯವರ ಥೀಮು ಜೊತೆಗೆ ಧರ್ಮಸ್ಥಳದ ವಿಚಾರವನ್ನ ಇಟ್ಕೊಂಡು ಗಣೇಶೋತ್ಸವ ಹಬ್ಬವನ್ನ ಮಾಡ್ತಾ ಇರುವಂತದ್ದು ಇವತ್ತು ಬೆಂಗಳೂರಿನಲ್ಲಿ ಕಂಡು ಬಂದಿರುವಂತಹದ್ದು. ನಿನ್ನೆ ಗಣೇಶ ಹಬ್ಬ ಆರಂಭವಾಗಿರುವುದರಿಂದ ನಿನ್ನೆ ಗಣೇಶೋತ್ಸವಕ್ಕಾಗಿ ಇದೊಂದು ಥೀಮ್ ನ ಮೂಲಕವಾಗಿ ಗಣೇಶನನ್ನ ಕೂರಿಸಿರುವಂತದ್ದು. ಸಂಪೂರ್ಣವಾಗಿ ಧರ್ಮಸ್ಥಳದ ಚಿತ್ರಣವನ್ನ ಏನೆಲ್ಲ ಬೆಳವಣಿಗೆಗಳಾಯ್ತು ಆ ಎಲ್ಲವನ್ನ ಸಹ ಈ ಫೋಟೋಗಳ ಮೂಲಕ ಆಗಿರ್ಬೋದು, ಜೊತೆಗೆ ಒಂದಷ್ಟು ಸಂದೇಶಗಳನ್ನ ಮೂಲಕ ಆಗಿರ್ಬೋದು, ಮತ್ತು ಏನು ವೀರೇಂದ್ರ ಹೆಗ್ಗಡೆಯವರ ಒಂದು ರೂಪದಲ್ಲಿ ಗಣೇಶನ ಮೂರ್ತಿಯನ್ನ ಕ್ರಿಯೇಟ್ ಮಾಡಿರುವಂತದ್ದು ನಮಗೆ ಕಂಡು ಬರ್ತಾ ಇರುವಂತಹದ್ದು. ಸಂಪೂರ್ಣವಾಗಿ ವೀರೇಂದ್ರ ಹೆಗ್ಗಡೆ ಅವರು ಹಾಕುವಂತಹ ಬಟ್ಟೆ ಆಗಿರ್ಬೋದು, ಅವರದ್ದೇ ಅವರೇ ನಿಂತ್ಕೊಂಡಿದ್ದಾರೆ ಅನ್ನುವಂತಹ ಆಂಗಲ್ ಅಲ್ಲಿ ಕ್ರಿಯೇಟ್ ಮಾಡಿರುವಂತದ್ದು. ಜೊತೆಗೆ ಈ ಕಂಬಿಯ ಹಿಂದೆ ಈ ವಿಚಾರದಲ್ಲಿ, ಧರ್ಮಸ್ಥಳದ ವಿಚಾರದಲ್ಲಿ ಯಾರೆಲ್ಲ ಮುನ್ನೆಲೆಗೆ ಬಂದಿದ್ರು ಆ ಎಲ್ಲರನ್ನು ಸಹ ಒಂದ್ ರೀತಿಯಲ್ಲಿ ಪೋಸ್ಟರ್ ಮುಖಾಂತರವಾಗಿ ತೋರಿಸುವಂತಹ ಕೆಲಸವನ್ನ ಈಗಾಗಲೇ ಮಾಡಿರುವಂತಹದ್ದು. ಕಂಬಿ ಹಿಂದೆ ನಿಂತಿರುವಂತಹ ಮಾಸ್ಕ್ ಮ್ಯಾನ್ ಆಗಿ ಚಿನ್ನಯ್ಯ ಆಗಿರ್ಬೋದು, ಮಹೇಶ್ ತಿಮರೋಡಿ ಆಗಿರ್ಬೋದು, ಜೊತೆಗೆ ಸಮೀರ್, ಯೂಟ್ಯೂಬರ್ ಸಮೀರ್ ಅವ್ರದ್ದು ಸಹ, ಸಮೀರ್ ಅವರಾಗಿರ್ಬೋದು, ಸುಜಾತಾ ಭಟ್ ಆಗಿರ್ಬೋದು, ಜಗದೀಶ್ ಫೋಟೋನು ಸಹ ಕಂಬಿ ಹಿಂದೆ ನಿಂತಿರುವ ರೀತಿಯಲ್ಲಿ ಆಂಗಲ್ ಅಲ್ಲಿ ಹಾಕಿರುವಂತದ್ದು ಒಂದು ಕಡೆಗಾದ್ರೆ, ಇನ್ನು ಧರ್ಮಸ್ಥಳದ ಅಪಪ್ರಚಾರದ ಬಗ್ಗೆ ಭಕ್ತರಿಗೆ ತಿಳುವಳಿಕೆ ನೀಡುವಂತಹ ಕೆಲಸವನ್ನ ಸಹ ಇಲ್ಲಿ ಮಾಡಿರುವಂತಹದ್ದು. ಒಂದೆಡೆ ಕಂಬಿ ಹಿಂದೆ ಅಪಪ್ರಚಾರ ಮಾಡಿರುವ ವ್ಯಕ್ತಿಗಳ ಮಾಹಿತಿನ ಹಾಕಿದ್ರೆ, ಇನ್ನೊಂದೆಡೆಗೆ ವೀರೇಂದ್ರ ಹೆಗ್ಗಡೆಯವರು ಧರ್ಮಸ್ಥಳದಲ್ಲಿ ಯಾವ ರೀತಿಯಾಗಿ ಜನರ ಸೇವೆಯನ್ನ ಮಾಡ್ತಾ ಇದ್ರು ಅದರ ಬಗ್ಗೆಯೂ ಸಹ ಮಾಹಿತಿಯನ್ನ ಜನರಿಗೆ ತಿಳಿಸ್ಬೇಕು ಅನ್ನುವ ನಿಟ್ಟಿನಲ್ಲಿ ಇನ್ನೊಂದು ಭಾಗದಲ್ಲಿ ಏನು ಫೋಟೋಸ್ ಗಳನ್ನ ಹಾಕಿರುವಂತಹದ್ದು. ಇನ್ನು ಇದು ನಡೆದು ಬಂದಿರುವಂತಹದ್ದು ಗಜಾನನ ಭಕ್ತ ಮಂಡಳಿಯಿಂದ ಗಣೇಶೋತ್ಸವದ ಸಂದರ್ಭದಲ್ಲಿ ಏನು ಕ್ರಿಯೇಟ್ ಮಾಡಿರುವಂತಹದ್ದು. ಇನ್ನು ಭಕ್ತಾದಿಗಳಿಗೆ ಅಂತ ಹೇಳಿ ಮೇನ್ ಆಗಿ ಧರ್ಮಸ್ಥಳದಿಂದ ಒಂದಷ್ಟು ಕಾಯಿಗಳನ್ನ ತರಿಸಿ ಭಕ್ತರಿಗೆ ಪ್ರಸಾದ ರೀತಿಯಲ್ಲಿ ನೀಡ್ತಾ ಇರುವಂತದ್ದು ಪ್ರತಿಯೊಬ್ಬ ಬಂದಿರೋರ ಅಂತ. ಜೊತೆಗೆ ನಾವು ಇಲ್ಲಿ ಮೇನ್ ಆಗಿ ಗಮನಿಸ್ಬೇಕಾಗಿರುವಂತದ್ದೇನು ಅಂತಂದ್ರೆ, ಗಣೇಶನ ಮೂರ್ತಿಯ ಪಕ್ಕದಲ್ಲಿ ಹಾಕಿರುವಂತದ್ದು ಬೋರ್ಡು ಧರ್ಮೋ ರಕ್ಷತಿ ರಕ್ಷಿತ ಎಂಬಂತೆ ವೀರೇಂದ್ರ ಹೆಗ್ಗಡೆ ಅವರು ಏನು ಮೂರ್ತಿ ಇದೆ ಅದ್ರ ಪಕ್ಕದಲ್ಲಿ ಹಾಕಿರೋ, ನಾವು ಧರ್ಮವನ್ನ ರಕ್ಷಿಸಿದ್ರೆ ಧರ್ಮ ನಮ್ಮನ್ನ ರಕ್ಷಿಸುತ್ತೆ ಅನ್ನುವಂತಹದ್ದು ಒಂದು ಬೋರ್ಡನ್ನ ಸಹ ಹಾಕಿ ಹೆಚ್ಚಾಗಿ ಹೈಲೈಟ್ ಮಾಡಿರುವಂತಹದ್ದು. ಅಂಕಿತ.
Thank you ನಿಮ್ಮೆಲ್ಲ ಮಾಹಿತಿಗೆ.